ಪ್ರದರ್ಶನ ಸೋಮಾದ ಸೇವಾ ಮುತ್ತಂಗಿ ಸೇವಾ ಪುಷ್ಪಯಾಗಾಂಗಾನ್ ಲೋಕಕಲ್ಯಾಣಾರ್ಥಂ ಸಂಕಲ್ಪಿತಭಕ್ತ ಮಹಾಜನಾನಾಂ ಗೃಹೇ ದೃಷ್ಟಿದೋಷ ಶೂನ್ಯದೋಷ ಮೃತ್ಯುದೋಷ ಸಕಲ ದುಷ್ಟಗ್ರಹ ದೋಷ ನಿವಾರಣಾರ್ಥಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಅಸ್ಯ ಯಜಮಾನಸ್ಯ ಭಕ್ತ ಮಹಾಜನಾನಾಂ ಕುಮಾರಸ್ಯ ಕುಮಾರ್ಯಾಃ ಸಕಲ ವಿದ್ಯಾಪಾರಂಗತಾಸಿದ್ಧ್ಯರ್ಥಂ ಅಸ್ಯ ಕುಮಾರಸ್ಯ ಕುಮಾರ್ಯಾಃ ವಿವಾಹಾಂಗ ಪ್ರತಿಬಂಧಕ ದೋಷ ನಿವಾರಣಾರ್ಥಂ ಅಸ್ಯ ಯಜಮಾನಸ್ಯ ಯಜಮಾನ್ಯಾಃ ಕುಮಾರಸ್ಯ ಕುಮಾರ್ಯಾಃ ಉದ್ಯೋಗೇನ ಉನ್ನತ ಫಲಾವಾಪ್ತ್ಯರ್ಥಂ ತತ್ರ ಭವಂತೋ ಮಹಾಂತ ಪ್ರಾರ್ಥಯಂತ. ಏತೇಷಾಂ ಭಗವದ್ಭಕ್ತ ಮಹಾಜನಾನಾಂ ನಿರೋಗಾಃ ನಿರಪದ್ರವಾಃ ನಿತ್ಯಸಂತೋಷಯುಕ್ತಾಃ ಆಯುರಾರೋಗ್ಯದತ್ತೋ ವಾಕ್ಯರವಾದ್ಯ ಭವಂತ ಮಹಾಂತ ಅನುಗೃಹ್ಣಂತ ಪ್ರಾರ್ಥಯಂತ. ರಾಜಾ ಧಾರ್ಮಿಕೋ ಭವತ ಸರ್ವೇ ಜನಾಃ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು.
ಶ್ರೀ
ಶ್ರೀ ಭಗವದಾಜ್ಞಾ ಶ್ರೀಮನ್ನಾರಾಯಣ ಪ್ರೀತ್ಯರ್ಥ ಭಕ್ತ ಮಹಾಶಯರೇ, ಇಲ್ಲಿ ಎಷ್ಟು ಜನ ಭಕ್ತಾದಿಗಳು ಬಂದಿದ್ದೀರಾ, ಬಹಳ ಸಂತೋಷ. ಇವತ್ತಿನ ಪುಷ್ಪಯಾಗಕ್ಕೆ ಭಗವಂತ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ. ನಾವು ಭಗವಂತನ ನೋಡೋದೇನೋ ವಿಶೇಷವಲ್ಲ, ನಾವು ಭಕ್ತಿಯಿಂದ ಬಂದಾಗ ನಾವು ಏನ್ ಮಾಡ್ತೀವಿ ಅಂತ ಭಕ್ತರನ್ನ ಅವನು ನೋಡಿದಾಗ ನಮಗೆ ಅನುಗ್ರಹ ಸಿಗೋದು. ಹಾಗಾಗಿ ನಾವು ಎಷ್ಟು ಸಲ ನೋಡಿದ್ರು ಕೂಡ ಅವನ ಕಣ್ಣು ನಮ್ಮ ಮೇಲೆ ಬಿದ್ದರೆ ಮಾತ್ರ ಅವನ ಕಟಾಕ್ಷ ನಮಗೆ ಪ್ರಾಪ್ತಿಯಾಗೋದಕ್ಕೆ ಸಾಧ್ಯ. ಹಾಗಾಗಿ ತಾವೆಲ್ಲರೂ ಬಂದಿದ್ದೀರಾ, ಇದರಲ್ಲಿ ಪಾಲ್ಗೊಂಡಿದ್ದೀರಾ ಪುಷ್ಪಯಾಗದಲ್ಲಿ.
ಬಹಳ ವಿಶೇಷ. ಈಗ ಸ್ವಾಮಿಯವರಿಗೆ ಅರ್ಚನೆ ಆಗುತ್ತೆ. ನಿಮ್ಮ ಗೋತ್ರ, ನಿಮ್ಮ ನಕ್ಷತ್ರ, ನಿಮ್ಮ ಹೆಸರು, ನಿಮ್ಮ ಕುಟುಂಬದ ಹೆಸರು ಎಲ್ಲರೂ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಅಲ್ಲಿಂದಲೇ ಇಲ್ಲ ಮುಟ್ಟಿದ ಹಾಗೆ ನಮಸ್ಕಾರವನ್ನು ಮಾಡಿಕೊಳ್ಳಿ. ಎಲ್ಲರೂ ಸರ್ವೇಷಾಂ ಭಕ್ತ ಮಹಾಜನಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ಅಭಯಾಲೋಕ ಸಕಲೈಶ್ವರ್ಯಾಭಿವೃದ್ಧ್ಯರ್ಥಂ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಶ್ರೀ ಪ್ರತಿಪುರುಷೋತ್ತಮ ಶ್ರೀ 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 ಭಕ್ತಾಂಜನೇಯ ಅಷ್ಟಲಕ್ಷ್ಮೀ ಮಹಾಮೇರು ಸಮೇತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪೂರ್ಣಾನುಗ್ರಹೇಣ ಉತ್ತರೋತ್ತರ ಸೇವಾ ಭಾಗ್ಯ ಪ್ರಾಪ್ತ್ಯರ್ಥಂ ಶ್ರೀ ಸ್ವಾಮಿನಃ ದಿವ್ಯಚರಣಾರವಿಂದಯೋ ಅಷ್ಟೋತ್ತರಶತ ದಿವ್ಯ ನಾಮಾವಳಿ ಪೂಜಾಂತ ಕರಿಷ್ಯೆ. ಎಲ್ಲ ದೇವರನ್ನ ಓಂ ನಾರಸಿಂಹಾಯ ನಮಃ ನಾರಸಿಂಹಾಯ ಅಂತ ನೀವು ಮನಸ್ಸಲ್ಲಿ ಹೇಳ್ಕೊಂತಾ ಇರಿ. ಇಲ್ಲಿ ಅಷ್ಟೋತ್ತರ ಆಗ್ತಾ ಇರುತ್ತೆ.
ಓಂ ಸತ್ಯಜ್ಞಾನಸುಖಸ್ವರೂಪಮಮಲಂ ಕ್ಷೀರಾಬ್ಧಿಮಧ್ಯಸ್ಥಿತಂ ಯೋಗಾರೂಢಮತಿಪ್ರಸನ್ನವದನಂ ಭೂಷಾ ಸಹಸ್ರೋಜ್ಜ್ವಲಂ ನೇತ್ರಂ ಚಕ್ರಪಿನಾಕಿಸಾಭಯವರಾನ್ ಬಿಭ್ರಾಣಮಸ್ಕಚ್ಚವಿಃ ಛತ್ರೀಭೂತಫಣೀಂದ್ರ ಇಂದುಧವಳಂ ಲಕ್ಷ್ಮೀ ನೃಸಿಂಹಂ ಭಜೆ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಋಷಿಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಮಹಾಸಿಂಹಾಯ ನಮಃ. ಓಂ ದಿವ್ಯಸಿಂಹಾಯ ನಮಃ. ಓಂ ಮಹಾಬಲಾಯ ನಮಃ. ಓಂ ಉಗ್ರಸಿಂಹಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಸುಂದರಾಯ ನಮಃ. ಓಂ ಉಗ್ರರೋಚನಾಯ ನಮಃ. ಓಂ ರೋದ್ರಾಯ ನಮಃ. ಓಂ ಸರ್ವಾಸುರಾಯ ನಮಃ. ಓಂ ಶ್ರೀವೇ ನಮಃ. ಓಂ ಯೋಗಾನಂದಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ.